ಎಚ್ಡಿಕೆ ಗೆಲುವಿಗಾಗಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದ ಸಿ.ಪಿ ಶಿವರಾಜು. ಮಾಜಿ ಸಚಿವರ ಮಗ ಶಿವರಾಜುರವರು ಮನೆ ಮನೆಗೆ ತೆರಳಿ ಎನ್ಡಿಎ ಅಭ್ಯರ್ಥಿ ಎಚ್.ಡಿ ಕುಮಾರಸ್ವಾಮಿರವರ ಪರ ಮತಯಾಚನೆ ಮಾಡಿದರು. ಚಿಕ್ಕಾಡೆ ಗ್ರಾಮ ಪಂಚಾಯಿತಿ ಖ್ಯಾತಿಯ ಚಿಕ್ಕಾಡೆ, ಪಟ್ಸ್ವಾಮನಹಳ್ಳಿ, ದೇವೇಗೌಡನಕೊಪ್ಪಲು ಗ್ರಾಮದ ವತಿಯ ಮುಖಂಡರ ನೇತೃತ್ವದಲ್ಲಿ ಮತ ಪ್ರಚಾರ ಮಾಡಿದರು.
ತಪ್ಪದೆ ಮತ ಚಲಾಯಿಸೋಣ. ಕ್ರಮ ಸಂಖ್ಯೆ 1.
ಸ್ವಲ್ಪ ಕೈ ಕೈ ಹಂಗೆ ಹಂಗೆ ಇಡೋಣ.
ರೈತರ ಸಾಲ ಮನ್ನಾ,
ಅಣ್ಣ ಈ ಕಡೆ.
ರಾಷ್ಟ್ರಕ್ಕಾಗಿ ಮೋದಿ, ಮಂಡ್ಯಕ್ಕೆ ಕುಮಾರಣ್ಣ, ದೇಶಕ್ಕೆ ಮೋದಿ.
ಅಣ್ಣ ಈ ಕಡೆ.
ಇವನ್ ಲಕ್ಕ ಆಗಿರೋದು ಮಂಗ. ಬನ್ನಿ.